ಕಲರ್ಸ್ ಇದೆಯಾ ಅದರಲ್ಲಿ?
ಐತೆ.
ತೋರಿಸಿ.
ಇದರಲ್ಲಿ ಸೇಮ್ ಟು ಸೇಮು.
ಹ್ಞೂ.
1600.
ಬೇಡ.
ಸೇಮ್ ಬ್ಲೌಸ್ ಬರ್ತದೆ.
ಹಾಂ ಹಾಂ.
ಇದಕ್ಕೆ ಕಾಂಟ್ರಾಸ್ಟ್ ಬರುತ್ತೆ.
ಇದರಲ್ಲಿ ಕಾಂಟ್ರಾಸ್ಟ್ ಇದ್ರಲ್ಲಿ ತೋರಿಸಿ.
ಹಾಂ,
ಎಷ್ಟಾಗುತ್ತೆ ಪ್ರೇಮ ಇದು?
ಇದ್ರಲ್ಲಿ ಕಲರ್ಸ್ ತೋರಿಸಿ ಅಣ್ಣ.
ಬರ್ತಾರ.
ನೀವು ವಾವ್, ಕಲರ್ ನೋಡು.
ಫೋಟೋ ನೋಡಿ, ಪೂರ್ತಿ ನೋಡಿ, ಎಲ್ಲ ಫಿನಿಶಿಂಗ್ ಹೋಗುತ್ತೆ.
ನಾವು ಮಾಡಲ್ಲಪ್ಪ, ನಾವು ಮಾಡೋದಿಲ್ಲ.
ಹಂಗೆ ನೋಡ್ಕೊಳ್ಳಿ, ಒಂದು ಫೋಟೋ ತಗೊಂಡು ಹಂಗೆ ತಗೊಳ್ಳಿ.
ಮಸ್ತಾಗೈತೆ ಕಲರ್. ಚೆನ್ನಾಗೈತೆ ಪ್ರೇಮ ಕಲರು.
ಇದು ಓಪನ್ ಮಾಡಪ್ಪ. ಸೇಮ್ ಹಂಗೆ ಅಲ್ಲ?
ಇದು ಬ್ಲೌಸ್, ಇದು ಸ್ಯಾರಿ, ಅಷ್ಟೇ ವ್ಯತ್ಯಾಸ.
ಸೇಮ್ ಟು ಸೇಮ್.
ಹ್ಞೂ ಹ್ಞೂ.
ಈ ಕಲರ್ ಸಕ್ಕತ್ತಾಗಿದೆ.
ಆ ಕಲರ್ ಐತಲ್ಲ.
ಎಲ್ಲ ಕಲರ್ ರೆಡ್ ಮತ್ತೆ ಅದೆರಡು ನೋಡು. ಲಕ್ಷ್ಮಿ ಗುಡ್ಸಕ್ಕಂತೂ ರೆಡ್ ಮಸ್ತಾಗಿರುತ್ತೆ.
ಇದು ಹೊಸ ಡಿಸೈನ್ ಬಂದೈತೆ ಇದು.
ಅದೆಲ್ಲ ಫುಲ್ ಕಾಟನೇನಾ?
ಬ್ರಸ್ ಅದು ಕಾಟನ್ ಇಲ್ಲ, ಬ್ರಸ್ಸು 1600 ಬ್ರಸ್ಸು.
ಇವಾಗ ಯಾವ್ದಾದ್ರು ಇಟ್ಕೋತೀಯ?
ಅಣ್ಣ, ಇದು ಓಪನ್ ಮಾಡಿ.
ಪ್ರೇಮ, ನಿಂತರ ಸೀರೆ ಅಮ್ಮ ಇಸ್ಕೊಟ್ಟವ್ರಲ್ಲ.
ಸಿಲ್ಕ್ ಸೀರೆ.
ಸಾಫ್ಟ್ ಅಲ್ಲ ಇದು?
ಹ್ಞೂ, ಸ್ವಲ್ಪ ಸ್ಮೂತ್ ಬರುತ್ತೆ.
ವಾಶ್ ಮಾಡ್ಬೋದಾ?
Wash, hand wash.
Hand ವಾಶಾ?
ಹ್ಞೂ, ಹ್ಯಾಂಡ್ ವಾಶ್.
2.5 ಅಷ್ಟೇ.
2.5 ಅಷ್ಟೇ.
ಇದ್ರಲ್ಲಿ ಕಮ್ಮಿ ಆಗಲ್ಲ, 1800.
ಅಕ್ಕ, ಇದೇ ಕೇಳಿದ್ದು ಪ್ರೈಸ್.
ಇದೆ ನಾನು ಕೇಳಿದ್ದು.
ಇರ್ಲಿ, ಪರವಾಗಿಲ್ಲ, ತೋರಿಸಿ.
1800.
ಸೇಮ್ ಬಟ್ಟೆ ಇದು ಸಿಲ್ವರ್ ಜರಿ, ಗೋಲ್ಡ್ ಜರಿ.
ಹಿಂದೆ ತಿರುಗಿಸು.
ಬಾ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೆಲ್ಲ ತೊಗೊಂಡಿದ್ದೀನಿ, ಹಾಗೆ ಯಾವ ಥರ ಸ್ಯಾರೀಸನ್ನು ತೊಗೊಂಡಿದ್ದೀನಿ, ಹಬ್ಬಕ್ಕೆ ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಟು my channel. ನಾನು ನನ್ನ ಡೈಲಿ ಬ್ಲಾಗ್ಸ್ ಹಾಗೆ ನನ್ನ ಲೈಫ್ ಸ್ಟೈಲನ್ನು ಶೇರ್ ಮಾಡ್ತಾ ಇರ್ತೀನಿ. ಬನ್ನಿ, ಈಗ ಹಬ್ಬಕ್ಕೆ ಯಾವ ಥರ ಸೀರೆಯನ್ನು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಅದರ ಪ್ರೈಸ್ ಕೂಡ ಹೇಳ್ತೀನಿ. ನಾನು ಒಡವೆ ಕಲೆಕ್ಷನ್ದು, ಜ್ಯುವೆಲ್ರಿ ಕಲೆಕ್ಷನ್ದು ವೀಡಿಯೋ ಮಾಡಿದಾಗ ಎಷ್ಟೊಂದು ಜನ ಅದರದ್ದು ಬಗ್ಗೆ ಗ್ರಾಮ್ಸ್ ಎಷ್ಟು, ಅದ್ರ ಕಾಸ್ಟ್ ಎಷ್ಟು ಅಂತೆಲ್ಲ ಕೇಳಿದ್ರಿ. ಅದು ಅವಾಗವಾಗ ಇಸ್ಕೊಂಡಿರೋದ್ರಿಂದ ನಿಜವಾಗ್ಲೂ ಅಷ್ಟು ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಏನೇನು ಇವಾಗ ನಾನು ಎಷ್ಟಕ್ಕೆ ತೊಗೊಂಡಿದ್ದೀನಿ ಅನ್ನೋದನ್ನು ನಿಮ್ಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಮೊದಲಿಗೆ ಬಂದು ನಾನು ಒಂದು ಸ್ಯಾರಿಯಲ್ಲಿ ಗೌನನ್ನು ಸ್ಟಿಚ್ ಮಾಡಿಸಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಈ ಥರ ಸೀರೆಯಲ್ಲಿ ಹೊಲಿಸಿದ್ದೀನಿ. ಇದು ಅಷ್ಟು ಉಟ್ಕೊತಾ ಇರಲಿಲ್ಲ, ಸರಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದು ಗೌನನ್ನು ಸ್ಟಿಚ್ ಮಾಡಿಸಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಸೀರೆ ಯಾವ ಥರ ಇಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಈ ಥರ ಬರುತ್ತೆ. ಅಂದರೆ ಬ್ಲೌಸು ಬೇರೆ ಥರ, ಅಂದರೆ ಇದರಲ್ಲೇ ಫುಲ್ಲು ವರ್ಕ್ ಬಂದು ಚುಮ್ಕಿ ಬಂದಿದೆ, ಆ ಥರ ಇದೆ. ಇದು ಸೀರೆ ಫುಲ್ ಈ ಥರ ಇದೆ. ಫುಲ್ಲು ನೈಸಾಗಿ ಸಾಫ್ಟಾಗಿ ರೇಷ್ಮೆ ಬಟ್ಟೆ ಬರುತ್ತಲ್ವ, ಸೇಮ್ ಅದೇ ಥರನೇ ಇದೆ. ಈ ಥರ ಎಲ್ಲ ಫುಲ್ಲು ಸಿಂಪಲ್ ವರ್ಕ್ ಅಂತ ಹೇಳ್ಬೋದು. ಈ ಥರ ಇದೆ. ಇದಕ್ಕೆ ಗ್ರೀನ್ ಕಲರ್ದು ಕಾಂಬಿನೇಷನ್ ಬ್ಲೌಸ್ ಕೊಟ್ಟಿದ್ದಾರೆ. ಅಂದರೆ ಅದರಲ್ಲೇ ಒಂದು ಬ್ಲೌಸ್ ಸೀರೆಯಲ್ಲಿ ಕಂಟಿನ್ಯೂಷನ್ ಬ್ಲೌಸ್ ಇದೆ, ಆದರೆ ಅವರು ಇದು ಎಕ್ಸ್ಟ್ರಾ, ಅಂದರೆ ಇವಾಗ ಟ್ರೆಂಡ್ ಬಂದಿರೋದೇ ಈ ಥರ ಬ್ಲೌಸ್ ಅಂತ. ಇದು ಫುಲ್ಲು ಈ ಥರ ಚೆಕ್ಸ್, ಸಣ್ಣ ಸಣ್ಣ ಚೆಕ್ಸ್ ಬಂದಿದೆ ಇದರಲ್ಲಿ. ಹಾಗೆ ಒಂದು ಸಣ್ಣ ಬಾರ್ಡರ್, ಇಷ್ಟೇ ಬಾರ್ಡರ್ ಬಂದಿರೋದು. ಸಿಂಪಲಾಗಿ ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು, ಇದಕ್ಕೆ ಅದರಲ್ಲೇ ಕುಚ್ಚೆಲ್ಲ ಬಂದಿದೆ. ಓಪನ್ ಅಂದರೆ ಮೈ ಮೇಲೇನೂ ಹಾಕಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಲಕ್ಷ್ಮಿ ಗುಡಿಸೋ ಥರ ಅಂತ ಹೇಳ್ಬಿಟ್ಟು.
ಫುಲ್ಲು ಇದು ಸೆರಗು ಬರುತ್ತೆ ಇದೇ ಥರ ಫುಲ್ಲು ಚೆಕ್ಸ್ ಇರುತ್ತೆ, ಅಂದರೆ ಇದಕ್ಕೆ ಕುಚ್ಚು ಬಂದಿದೆ ಅಷ್ಟೇ ಎಕ್ಸ್ಟ್ರಾ ಬಾರ್ಡರ್. ಇದರಲ್ಲಿ ತುಂಬ ಹೈಲೈಟ್ ಆಗಿರೋದು ಅನ್ನೋದಾದರೆ ಬಾರ್ಡರೇ ಹೈಲೈಟ್ ಆಗಿರೋವಂಥದ್ದು. ಫುಲ್ಲು ಸ್ಯಾರಿ ಈ ಥರನೇ ಇರುತ್ತೆ. ತುಂಬ ಹೈಲೈಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಫಂಕ್ಷನ್ಸ್ಗಂತೂ ಫುಲ್ಲು ರೇಷ್ಮೆ ಸ್ಯಾರಿ ಥರನೇ ಇರುತ್ತೆ. ಇದು ಬಂದ್ಬಿಟ್ಟು ಸಾಫ್ಟ್ ಮೆಟೀರಿಯಲ್, ಅಂದರೆ ಸಾಫ್ಟ್ ಸಿಲ್ಕ್ ಬರುತ್ತಲ್ವ, ಆ ಥರ ಇದೆ. ಬಟ್ಟೆನೂ ಅಷ್ಟೇ ಫುಲ್ಲು ಶೈನಿಂಗ್ ಆಗಿದೆ. ನನ್ನ ಹತ್ರ ಈ ಥರ ಸೀರೆ ಕಲರೇ ಇರಲಿಲ್ಲ, ಸರಿ ಅಂತ ಹೇಳ್ಬಿಟ್ಟು ನಾನು ಈ ಕಲರನ್ನು ತಗೊಂಡೆ. ಈ ಸರಿ ಈ ಕಲರನ್ನು ತಗೊಳ್ಳೋಣ ಅಂತ. ಆದರೆ ಲಕ್ಷ್ಮೀನ ಕೂರಿಸ್ತಾ ಇಲ್ಲ ನಮ್ಮ ಮನೇಲಿ. ಯಾಕೆ ಅಂತಂದರೆ ನಿಮಗೆ ಗೊತ್ತು, ನಮ್ಮ ಅತ್ತೆ ತೀರೋಗಿದ್ರು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಮ್ಮ ನನಗೆ ಕೊಡಿಸಿದ್ದು. ಅಮ್ಮ ಇಲ್ಲೇ ಇಸ್ಕೊಂಡು ಸೀರೆ ಇಸ್ಕೊಂಡು ಹಬ್ಬಕ್ಕೆ ಅಮ್ಮ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾಯಿದ್ದೀನಿ ನಾನು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೆ. ನಾನು ಇದರಲ್ಲೇ ಅಮ್ಮನಿಗೂ ನನಗೂ ಒಂದೇ ಥರ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸೀರೆಗಳನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 1,500 ಇಷ್ಟೇ. ನಾನು ಅದಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ ಬೆಲೆಯಲ್ಲಿ. 1000 ರೂಪಾಯಿ ಇಲ್ಲ 1,500 ಇಷ್ಟೇ ಈ ರೇಂಜಲ್ಲಿ ತಗೋತೀನಿ. ಹೇಗಿದೆ ಅಂತ ಹೇಳಿ ಈ ಸೀರೆ. ಇನ್ನು ಅಮ್ಮನಿಗೆ ತೊಗೊಂಬಂದಿರೋದು ಬಂದ್ಬಿಟ್ಟು ಅಮ್ಮಂದು ಸೇಮ್ ಬ್ಲೌಸ್, ಅಂದರೆ ಗ್ರೀನೇ ಬಂದಿರೋದು. ಅಮ್ಮನಿಗೆ ಈ ಥರ ರೆಡ್ ತೊಗೊಂಡು ಬಂದಿದ್ದೀನಿ. ರೆಡ್ ಗ್ರೀನ್ ತುಂಬ ಚೆನ್ನಾಗಿರುತ್ತೆ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು. ಸೇಮ್ ಬಾರ್ಡರ್ ಸೇಮ್ ಸೀರೆ ಎಲ್ಲನೂ ಫುಲ್ಲು. ಇದು ನನಗೆ ಹೈಲೈಟ್ ಅನ್ನಿಸ್ತು ಈ ಸೀರೆಯಲ್ಲಿ. ಅದಕ್ಕೋಸ್ಕರ ಅಂದರೆ ತುಂಬ ಗ್ರ್ಯಾಂಡಾಗಿರಬಾರ್ದು ಹಾಗೆ ಅಂತ ಹೇಳ್ಬಿಟ್ಟು, ತುಂಬ ಸಿಂಪಲ್ಲಾಗೂ ಇರಬಾರ್ದು ಅಂತ ಹೇಳ್ಬಿಟ್ಟು ಈ ಸೀರೆಗಳನ್ನು ತೊಗೊಂಡೆ. ಅಮ್ಮನಿಗೆ ಈ ಥರ ಕಲರ್ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಅಮ್ಮ ಅದಾದರೂ ತೊಗೋಬೋದು ಇದಾದರೂ ತೊಗೋಬೋದು ಅಂತ ಹೇಳ್ಬಿಟ್ಟು ಈ ಥರ ಕಲರ್, ಈ ಕಲರು ಇಲ್ಲ ನನ್ನ ಹತ್ರ, ಆ ಕಲರು ಇಲ್ಲ ಅಂತ ಹೇಳ್ಬಿಟ್ಟು ಎರಡರಲ್ಲೂ ತೊಗೊಂಡಿದ್ದೀನಿ. ಸದ್ಯಕ್ಕೆ ಅಮ್ಮ ಯಾವ್ದು ತೊಗೊಳುತ್ತೋ ಗೊತ್ತಿಲ್ಲ ನನಗೆ. ಸೇಮ್ ಅದಕ್ಕೂ ಅಷ್ಟೇ ಗ್ರೀನ್ದು ಪಲ್ಲು ಬಂದಿದೆ, ಸೇಮ್ ಅದೇ ಥರನೇ ಇದಕ್ಕೂ ಸೇಮ್ ಕುಚ್ಚು ಕೂಡ ಅವರೇ ಹಾಕಿ ಕೊಟ್ಟಿದ್ದಾರೆ. ಎರಡು ಒಂದೇ ಪ್ರೈಸೇನೆ. ಸರಿ ಅಂತ ಹೇಳ್ಬಿಟ್ಟು ಈ ಕಲರ್ಸ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಕಲರ್ಸನ್ನು ತಗೊಂಡೆ. ಹೇಗಿದೆ, ಚೆನ್ನಾಗಿದೆಯಾ ಅಂತ ಹೇಳಿ ಇಷ್ಟು. ಮತ್ತು ಇನ್ನೂ ಒಂದು ಸೀರೆಯನ್ನು ತಗೊಬಂದೆ. ಗೊತ್ತಲ್ವಾ, ಹೆಣ್ಮಕ್ಳು ಒಂದು ಸೀರೆ ತರಕಂತ ಹೋಗಿರ್ತೀವಿ, ಆಮೇಲೆ ಮತ್ತಷ್ಟು ಸೀರೆಗಳನ್ನು ತಗೊಂಡು ತುಂಬ್ಕೊಂಡು ಬಂದಿರ್ತೀವಿ. ಇದು ಈ ಥರ ಫುಲ್ಲು. ಇದು ಬಂದ್ಬಿಟ್ಟು ಕಾಟನಲ್ಲಿ, ಅಂದರೆ ಸಿಂಥೆಟಿಕ್ ಕಾಟನ್ ಅಂತ ಹೇಳಿದ್ರು, ಅದ್ರದ್ದು ಇದು ತಗೊಂಡೆ. ಇದು ಸಿಂಪಲ್ ಆಗಿದೆ, ಎಲ್ಲ ಫೋಟೋ ಇರಬೇಕು. ಫೋಟೋ ಈ ಥರ ಇದೆ ಇದು. ಅಂದರೆ ಕಲರ್ ಒಂದು ಸ್ವಲ್ಪ ಹೈಲೈಟ್ ಆಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತಗೊಂಡೆ. ಒಟ್ಟು 3 ಸೀರೆಗಳನ್ನು ತಗೊಂಡು ಬಂದಿದ್ದೀನಿ. ಇದರಲ್ಲಿ ನನಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ, ಅಂದರೆ ಬ್ಲೌಸ್ ಕಾಂಟ್ರಾಸ್ಟ್ ಒಂದೇ ಥರನೇ ಇದೆ, ಅದಕ್ಕೋಸ್ಕರ ನಾನು ಇದನ್ನೇ ತಗೊಂಡಿದ್ದೀನಿ. ಮತ್ತು ಒಂದು ಉರುಳಿ ಬೌಲ್, ಅಂದರೆ ಈ ತಾಮ್ರದ್ದು ಬರುತ್ತೆ ನೋಡಿ, ಅದನ್ನು ನೋಡಿದ್ವಿ. ತುಂಬ ಬೆಲೆ ಹೇಳಿದ್ರು ಅದು. ಎಷ್ಟು ಅಂತಂದರೆ ಈ ಚಿಕ್ಕ ಬೌಲ್ ಇಷ್ಟೇ ಇರೋದದು, ಅದಕ್ಕೇನೇ 2,500 ಹೇಳಿದ್ರು ಅದಕ್ಕೆ. ಸರಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ತಗೊಳ್ಳಿಲ್ಲ. ನೋಡಿದ್ವಿ, ಅಂದರೆ ತುಂಬ ಡಿಸೈನ್ಸ್ ಎಲ್ಲ ಇತ್ತು, ಫುಲ್ಲು ಆನೆ, ತಾವರೆ ಹೂವು ಥರ ಇದೆಲ್ಲ ಇತ್ತು. ಆದರೆ ಸರಿ ನೆಕ್ಸ್ಟ್ ಟೈಮ್ ಬಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಬಂದಿದ್ದೀನಿ. ತೊಗೋಬೇಕು ಅಷ್ಟೇ. ಮನೆಯಲ್ಲಿ ಆಲ್ರೆಡಿ ಎಲ್ಲ ಕೆಲಸಗಳೆಲ್ಲ ಮುಗ್ದಿದೆ, ಈಗ ಕುತ್ಕೊಂಡು ಹೂವು ಸುತ್ತಬೇಕು. ಇಷ್ಟು ಹಬ್ಬಕ್ಕೆ ಸೀರೆನ ತೊಗೊಬಂದೆ. ಹಾಗೆಯೇ ನನ್ನ ಮಗನಿಗೋಸ್ಕರ ಒಂದು ಚೈನನ್ನು ತಂದಿದ್ದೀನಿ, ತೋರಿಸ್ತೀನಿ. ನನ್ನ ಮಗನಿಗೋಸ್ಕರ ಒಂದು ಬೆಳ್ಳಿ ಚೈನನ್ನು ತಗೊಂಡು ಬಂದೆ. ನಾನು ಒಂದು ಸರಿ ಅಂದರೆ ಫುಲ್ಲು ಈ ಥರ ಡಿಸೈನ್ ಇರೋದೆಲ್ಲ ತೊಗೊಂಬಂದಿದ್ದೆ. ಅವನು ಒಂದು ವಾರ ಹಾಕ್ಕೊಂಡು ಅದನ್ನು ಕಿತ್ತು ಡಾಲರು ಎಸ್ತಿದ್ದ. ಆ ಡಾಲರ್ ಅದು ಮತ್ತೆ ಹುಡುಕಿದೆ, ಆ ಥರ ಡಾಲರು ನನಗೆ ಸಿಗಲೇ ಇಲ್ಲ ಆ ಥರ ಡಾಲರು ಅಂತೇಳ್ಬಿಟ್ಟು ಸದ್ಯಕ್ಕೆ ಈ ಥರ ಡಾಲರ್ ತಂದಿದ್ದೀನಿ. ಗಣಪತಿದು ಡಾಲರ್ ತಂದೆ. ಮತ್ತು ಇದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಈ ಥರ ಚೈನು. ಎಷ್ಟೇ ನಾವು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡಿದ್ರೂ ಇದು ಯೂಸ್ ಆಗುತ್ತೆ.
ಒಟ್ಟು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಐಟಮ್ನ ನಾನು ಶಾಪಿಂಗ್ ಮಾಡಿದ್ದೀನಿ. ಹಬ್ಬಕ್ಕೆ ತಯಾರಿನೂ ಮಾಡ್ಕೊತಾ ಇದ್ದೀನಿ. ಹೇಗೆ ಏನು ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಸರಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಲಕ್ಷ್ಮೀ ಕೂರ್ಸೋದಿಲ್ಲ ಅಂತ ಹೇಳಿದ್ರು ಬೇರೆ ಕೆಲಸಗಳೆಲ್ಲನೂ ಇದ್ದೇ ಇರ್ತದೆ. ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡಬೇಕು, ಎಲ್ಲ ಕೆಲಸನೂ ಮಾಡಬೇಕು. ತಿಂಡಿ ಮಾಡೋದು ಮತ್ತು ಲಕ್ಷ್ಮಿ ಕೂರಿಸೋದು ಬಿಟ್ಟರೆ ಇನ್ನೇನೂ ಇಲ್ಲ. ಅದಕ್ಕೋಸ್ಕರ ನಾನು ಸರಿ ಅಂತ ಹೇಳ್ಬಿಟ್ಟು ಅಮ್ಮ ನನಗೋಸ್ಕರ ಈ ಸೀರೆಯನ್ನು ಕೊಡಿಸಿದ್ರು. ಸರಿ ಅಂತ ಹೇಳ್ಬಿಟ್ಟು ಕೊಡಿಸಿದಾಗ ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಸೀರೆನ ತಗೊಂಡಿದ್ದೀನಿ. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನೆಕ್ಸ್ಟು ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ಹಬ್ಬ ಇರೋ ಕಾರಣ ನಮ್ಮದು ಹೂವು ಕೆಲಸ ಆಗಿರೋದ್ರಿಂದ ತುಂಬಾ ಹೂವು ಹಾಕಬೇಕು. ಅದಕ್ಕೋಸ್ಕರ ನಾನು ಹೂವುಗಳೆಲ್ಲನೂ ಹಾಕ್ಕೊತಾ ಇದ್ದೀನಲ್ವ ಹಬ್ಬಕ್ಕೆ ಮಾರೋದಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನನಗೆ ಟೈಮ್ ಸಾಲ್ತಾ ಇಲ್ಲ ವ್ಲಾಗ್ಸ್ ಮಾಡೋಕ್ಕೆ, ವೀಡಿಯೋಸ್ ಮಾಡೋದಕ್ಕೋಸ್ಕರ. ಸ್ವಲ್ಪ ರ್ಯಾಂಡಮ್ ಆಗಿ ಹಾಗೇ ವ್ಲಾಗ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಹಳೆ ವೀಡಿಯೋ ನೋಡಿ ಏನೋ ನಿಮಗೆ ಗೊತ್ತಾಗಿರಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಅಕ್ಕಪಕ್ಕ ಒಂದು ಸ್ವಲ್ಪ ಇಷ್ಟೊತ್ತು ನಿಮ್ಗೆ ಏನಾದರೂ ಡಿಸ್ಟರ್ಬೆನ್ಸ್ ಅಂದರೆ ಸಾರಿ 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 ಅಂತ ಕೇಳ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much, bye.